ಅಲ್ಲ, ಇವತ್ತು ಹಾವೇರಿ ಅಲ್ಲಿ ಬಾಣಂತಿಯರು ಭಾಳಷ್ಟು ಜನ ಹೊರ ಜಿಲ್ಲೆಗೆ ಹೋಗುವಂಥ ಪರಿಸ್ಥಿತಿ ಇವತ್ತಿನ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿದೆ. ಅದು ದಾವಣಗೆರೆಗೆ ಹೋಗ್ತಾರೆ, ಹುಬ್ಳಿಗೆ ಹೋಗ್ತಾರೆ. ಆದ್ದರಿಂದ ಇದಕ್ಕೆಲ್ಲದಕ್ಕೂ ಕೂಡ ರಾಜ್ಯ ಮಟ್ಟದಲ್ಲಿ ಕಾಯಕಲ್ಪ ಕೊಡಬೇಕು. ಇದು ಭಾಳ ಗಂಭೀರವಾದಂಥ ವಿಚಾರ. ಆ ಗಂಭೀರತೆ ಇವತ್ತು ಈ ಸರ್ಕಾರದಲ್ಲಿ ಕಾಣ್ತಾ ಇಲ್ಲ. ಏನೋ ಒಂದು ಮಾಮೂಲು ನಡೀತಾ ಇದೆ ಅನ್ನುವಂಥ ರೀತಿಯಲ್ಲಿ ಜಿಲ್ಲಾ ಆಸ್ಪತ್ರೆಗಳನ್ನು ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ತಾಲೂಕು ಆಸ್ಪತ್ರೆಗಳನ್ನು ಗಟ್ಟಿಗೊಳಿಸಿದಾಗ ಮಾತ್ರ ಒಂದು ಹೆಲ್ತ್ ವ್ಯವಸ್ಥೆ ಸರಿದಾರಿಗೆ ಬರ್ತದೆ. ಆ ಕೆಲಸ ಇವತ್ತು ಆಗ್ತಾಯಿಲ್ಲ.
ಸರ್, ರಾಜ್ಯದಲ್ಲಿ ಮತ್ತೊಂದು
ಆಮೇಲೆ ಹೆಲ್ತ್ ಇಲಾಖೆಗೆ ಮತ್ತು ಎಜುಕೇಷನ್ ಇಲಾಖೆಗೆ ಪ್ರಯಾರಿಟಿನೇ ಇಲ್ಲ ಅವ್ರಿಗೆ. ಹಣಕಾಸಿನ ಬಿಡುಗಡೆ ಮಾಡೋದ್ರಲ್ಲಿ ಪ್ರಯಾರಿಟಿನೇ ಇಲ್ಲ. ಯಾಕಂದರೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ. ಎಮರ್ಜೆನ್ಸಿ ಔಷಧಿಗೆ ಇವತ್ತು ದುಡ್ಡಿಲ್ಲ. ಯಾರು ಬಡವರು ಬಂದರೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ಗೆ ಎಲ್ಲ ಬರೆದು ಬರೆದು ಕಳಿಸ್ತಾ ಇದ್ದಾರೆ ಎಮರ್ಜೆನ್ಸಿ.
ಔಟ್ಸೈಡ್
ಉದಾಹರಣೆಗೆ ಮೊನ್ನೆ ಹುಬ್ಬಳ್ಳಿಯಲ್ಲಿ ಎಂಟು ಜನ ಅಯ್ಯಪ್ಪ ಸ್ವಾಮಿಗಳು ಬರ್ನ್ ಆದರೆ ಅವ್ರಿಗೆ ಬರ್ನಾಲ್ ಇರಲಿಲ್ಲ, ಹೋದ ತಕ್ಷಣ ಹಚ್ಚಕ್ಕೆ. ಈ ದುಸ್ಥಿತಿ ಎಂದೂ ಕೂಡ ಕರ್ನಾಟಕದಲ್ಲಿ ಬಂದಿರಲಿಲ್ಲ, ಈ ಆಡಳಿತಕ್ಕೆ ಬಂದಿದೆ.
ಆರ್ಥಿಕ ದಿವಾಳಿ ಆಗಿದೆ ಅಂತ.
ಖಂಡಿತ ಆರ್ಥಿಕವಾಗಿ ದಿವಾಳಿ,
ಸರ್, ರಾಜ್ಯದಲ್ಲಿ ಮತ್ತೊಂದು ಅಣುಸ್ಥಾವರ
ಆರ್ಥಿಕ ದಿವಾಳಿ ಮತ್ತು ಭ್ರಷ್ಟಾಚಾರ ಇದಕ್ಕೆಲ್ಲ ಕಾರಣ.
ಮತ್ತೊಂದು ಅಣುಸ್ಥಾವರ ಅವಶ್ಯಕತೆ ಇದೆಯಾ ಸರ್ ರಾಜ್ಯದಲ್ಲಿ?
ಹಾಂ,
ರಾಜ್ಯದಲ್ಲಿ ಮತ್ತೊಂದು ಅಣುಸ್ಥಾವರದ ಅವಶ್ಯಕತೆ ಇದೆಯಾ ಅಂತ.
ಅಣುಸ್ಥಾವರ ಹಾಂ, ಯಾಕೆ?
ಹಾಂ, ಕೊಪ್ಪಳ ಜಿಲ್ಲೆಯೊಳಗೆ ಮತ್ತೊಂದು ಅಣುಸ್ಥಾವರ ಸ್ಥಾಪನೆ ಮಾಡಬೇಕು ಅಂತೇಳಿ ಜಾಗ ಪರಿಶೀಲನೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.